ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಜಸ್ಟು ನಿನ್ನೆ ಬಂದಿರತಕ್ಕಂಥ ಒಂದಷ್ಟು ಸುದ್ದಿಗಳು ಇದು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲೇ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಅಂತ ಇದೆ. ಆಗಸ್ಟ್ನಲ್ಲಿ 7ನೇ ವೇತನ ಆಯೋಗ ಜಾರಿ ಅಂತಿದೆ. ಈಗ ಅಂದರೆ ಆಗಸ್ಟ್ ಮಂತಲ್ಲಿ ಇದಕ್ಕೆ ಜಾರಿ ಸಂಬಂಧ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಹಾಗೆಯೇ ಕಾಲ್ ಆಫ್ ಮಾಡ್ಕೊಂಡು ಎಲ್ಲವನ್ನೇ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು ಈ ವಿಡಿಯೋ ಮುಖಾಂತರವಾಗಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರವು ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಿದ್ದು, ನೌಕರರಿಗೆ 7ನೇ ವೇತನ ಆಯೋಗದ ಶಿಫಾರಸುಗಳು ಆಗಸ್ಟ್ನಲ್ಲಿ ಜಾರಿಗೆ ಬರುವುದು ಖಚಿತವಾಗಿದೆ ಅಂತಂದರೆ ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಶಿಫಾರಸನ್ನು ಮಾಡಬೇಕು ಅವೆಲ್ಲವನ್ನು ಜಾರಿಗೆ ತರಲೇಬೇಕು ಅಂತಕ್ಕಂಥ ನಿಟ್ಟಲ್ಲಿ ಈಗ ಅದು ಸೊ ಆಗಸ್ಟ್ ಮಾಹೆಯಲ್ಲಿ ಅದು ಎಲ್ಲವೂ ಜಾರಿಗೆ ಬರುತ್ತೆ ಅಂತಕ್ಕಂಥ ಮಾಹಿತಿ ಇಲ್ಲಿ ಖಚಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಸುದ್ದಿ ಬಂದಿರುವಂಥದ್ದು ಈಗ. ಸೊ ನೆಕ್ಸ್ಟು ಇಲ್ಲೊಂದಿದೆ ಇಲ್ಲಿ ಪಾಯಿಂಟ್. ಈಗ 7ನೇ ವೇತನ ಆಯೋಗದ ಶಿಫಾರಸುಗಳ ಹಣಕಾಸು ಹೊಂದಾಣಿಕೆ ಕುರಿತಂತೆ ಪರಿಶೀಲನೆ ನಡೆಸಿ ಮಾಹಿತಿ ಕೊಡುವಂತೆ ಸಿಎಂ ಸಿದ್ದರಾಮಯ್ಯ ನೀಡಿದ್ದ ಸೂಚನೆಗೆ ಆರ್ಥಿಕ ಇಲಾಖೆಗೆ ಒಪ್ಪಿಗೆ ನೀಡಿದ್ದು, ಆಗಸ್ಟ್ನಲ್ಲಿ 7ನೇ ವೇತನ ಆಯೋಗ ಜಾರಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ ಅಂತ. In case seventh pay commission ಇರತಕ್ಕಂಥ ಶಿಫಾರಸುಗಳನ್ನು ಜಾರಿಗೆ ನಾವು ತಂದಿದ್ದೇ ಆದರೆ ಫೈನಾನ್ಷಿಯಲ್ ಇಶ್ಯೂಸ್ ಎಲ್ಲ ಎಷ್ಟಾಗ್ಬೋದು, ಏನು ಕತೆ, ಅವೆಲ್ಲ ಏನೆಲ್ಲ ವ್ಯತ್ಯಾಸಗಳಾಗ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೇಳಿದ್ರು. ಈಗ ಅದು ಅಪ್ರೂವಲ್ ಪಾಸ್ ಮಾಡಿದ್ರು, ಎಲ್ಲ ಮಾಹಿತಿಯನ್ನು ಕೊಟ್ಟು ಈಗ ಅವರು ಸೊ ಆಗಸ್ಟ್ ಮಾಹೆಯಲ್ಲಿ ಅದನ್ನು ನಾವು ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಸೊ ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇಲ್ಲಿ 7ನೇ ವೇತನ ಆಯೋಗ 27.5% ಹೆಚ್ಚಳಕ್ಕೆ ಶಿಫಾರಸು ಮಾಡಿತು. ಹಿಂದಿನ ಸರ್ಕಾರ 17% ಮಧ್ಯಂತರ ಪರಿಹಾರ ನೀಡಿತ್ತು. ಇದೀಗ ಉಳಿದ 10.5% ಹೆಚ್ಚಳ ನೀಡಲು ನಿರ್ಧಾರ ಮಾಡಲಾಗಿದೆ ಅಂತ. ನೋಡಿ, ಈಗ ಅವರು ಶಿಫಾರಸು ಮಾಡಿರುವಂಥದ್ದು ಸೆವೆಂತ್ ಪೇ ಕಮಿಷನಲ್ಲಿ 27.5% ಜಾಸ್ತಿ ಮಾಡಿ ಅಂತ ಶಿಫಾರಸು ಮಾಡಿದ್ದಾರೆ. ಸೊ ಕಳೆದ ಸರ್ಕಾರ ಏನು ಮಾಡಿತ್ತು, 70% ಒಂದು ಮಧ್ಯಂತರ ಪರಿಹಾರವನ್ನು ನೀಡಿತ್ತು. ಈಗ ಪ್ರೆಸೆಂಟ್ಲಿ ಅದನ್ನು 10.5ಗೆ ಇನ್ಕ್ರೀಸ್ ಮಾಡಲಿಕ್ಕೆ ನಿರ್ಧಾರ ಮಾಡಿದೆ ಅಂತ ಮಾಹಿತಿ ಈಗ. ಸೊ ವೇತನ ಹೆಚ್ಚಳಕ್ಕಾಗಿ ಬಜೆಟ್ನಲ್ಲಿ ಸುಮಾರು 14,000 ಕೋಟಿ ರೂಗಳನ್ನು ಸರ್ಕಾರ ಮೀಸಲಿಟ್ಟಿತ್ತು. ಜುಲೈ 15ರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿ ಬಳಿಕ ಆದೇಶ ಪ್ರಕಟವಾಗಿ ಜಾರಿಗೆ ಬರಲಿದೆ ಅಂತ ಹೇಳಿದ್ದಾರೆ. ಏಕೆಂದರೆ ಯಾವುದೇ ಸಚಿವ ಸಂಪುಟ ಮಾಡಿದ್ರು ಕೂಡ ಅನೌಪಚಾರಿಕವಾಗಿ ಒಂದಷ್ಟು ಅಲ್ಲಲ್ಲಿ ಮೌಖಿಕವಾಗಿ ಚರ್ಚೆಗಳನ್ನು ಮಾಡ್ತಾಯಿದ್ರು. ಅದು ಮತ್ತೆ ಪ್ರೆಷರ್ ಜಾಸ್ತಿ ಆಯಿತು, ಒತ್ತಡ ಜಾಸ್ತಿ ಆಯಿತು ಎಂಪ್ಲಾಯೀಸಿಂದ. ಈಗ ಸೊ ಜುಲೈ 15ನೇ ತಾರೀಕು ಮತ್ತೊಂದು ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಘಂಟಾಘೋಷವಾಗಿ ಸೊ I think ವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದ ನಂತರವೇ ನಾವು ಆದೇಶವನ್ನು ಈಗ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಏನು ಶಿಫಾರಸು ಮಾಡಿದರು, ಎಷ್ಟು ಇನ್ಕ್ರೀಸ್ ಮಾಡ್ತಾರೆ, ಏನು ಕತೆ ಎಲ್ಲವನ್ನ ಕೂಲಂಕುಷವಾಗಿ ಮತ್ತೊಂದು ಸಲ ಅಲ್ಲಿ ಆ ಸಭೆಯಲ್ಲಿ ಪರಿಶೀಲನೆ ಮಾಡಿ ನಾವು ಆದೇಶವನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್ಲಿ ಇದು ನಿಮಗೆ ಏನು ಕಾಣ್ತಾ ಇದೆ ಇವೆಲ್ಲವನ್ನು ಒಂದು PDF ಫೈಲಲ್ಲಿ ನಾನು ಅದನ್ನು ಪ್ರಿಪೇರ್ ಮಾಡಿ ನಾನು ಟೆಲಿಗ್ರಾಮಲ್ಲಿ ಹಾಕ್ತೀನಿ ನಾನು. ಸೊ ದಯಮಾಡಿ ಯಾರೆಲ್ಲ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ವೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನೀವು ಅಲ್ಲಿ ವಾಚ್ ಮಾಡ್ಬೋದು ಇವೆಲ್ಲ PDFನ್ನು. ಅಂದರೆ ಎಲ್ಲವನ್ನು ಹೇಳಿದರೆ ನೋಡಿ, ಇಲ್ಲಿದೆ ಕರ್ನಾಟಕ 7ನೇ ರಾಜ್ಯ ವೇತನ ಆಯೋಗ ವರದಿಯ ಸಂಪೂರ್ಣ ಸಾರಾಂಶ ಅಂತ ಹೇಳಿ ನೋಡಿ ಇಲ್ಲಿ. ಸೊ ಮೊದಲನೇ ಒಂದು ಈ ಒಂದು ಕಾಲಮಲ್ಲಿ ಏಳನೇ ರಾಜ್ಯ ವೇತನ ಆಯೋಗ ಅಂತಿದೆ, ವರದಿಯ ಸಾರಾಂಶ ಅಂತ ಅಂದ್ಬಿಟ್ಟು, ಪ್ರಸ್ತುತ ಮುಖ್ಯ ವೇತನ ಶ್ರೇಣಿ, ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಅಂದ್ಬಿಟ್ಟು, ಅಂದರೆ ಪ್ರೆಸೆಂಟ್ ಇರುವಂಥದ್ದು ಅದನ್ನು ರಿವೈಸ್ ಮಾಡಿದ್ರೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಅದೇ ರೀತಿಯಾಗಿ ನೋಡಿ ಈ ಒಂದು ಕಾಲಮಲ್ಲಿ ಪ್ರಸ್ತುತ ವೇತನ ಶ್ರೇಣಿ ಮತ್ತು ಪರಿಷ್ಕೃತ ವೇತನ ಶ್ರೇಣಿ ಅಂತ ಹೇಳಿದ್ದಾರೆ, ಕಂಪ್ಲೀಟ್ ಆಗಿದೆ ಇಲ್ಲಿ. ಆಮೇಲೆ ನೋಡಿ ಇಲ್ಲಿ ಯೆಲ್ಲೋ ಕಲರಲ್ಲಿ ಶೇಡ್ ಮಾಡಿದಾರಲ್ಲ, ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಯ ಕ್ರಮ ಅಂತಿದೆ, ಈಗ ಅದನ್ನು ಹೇಳಿದ್ದಾರೆ. ಇನ್ನು ತುಟ್ಟಿ ಭತ್ಯೆ ಬಗ್ಗೆ ಹೇಳಿದ್ದಾರೆ ಇಲ್ಲಿ. ಸೊ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಯ ಕ್ರಮ, ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆಗಳು ಅಂದ್ಬಿಟ್ಟು ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಅದಾದಮೇಲೆ ಮನೆ ಬಾಡಿಗೆ ಭತ್ಯೆ ಅಂತ ಹೇಳ್ಬಿಟ್ಟು ಇಲ್ಲಿ 20% ಅಂತ ಹೇಳಿದ್ದಾರೆ. ಸೊ ಬ್ರ್ಯಾಕೆಟಲ್ಲಿ ವರ್ಗ ಎ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಇನ್ನು ಉಳಿದಂತೆ ಎಲ್ಲವನ್ನ ಇಲ್ಲಿ ನೀಟಾಗಿ ಎಲ್ಲವನ್ನ ಮೆನ್ಷನ್ ಮಾಡಿದ್ದಾರೆ ಪ್ರತಿಯೊಂದು ಕಾಲಮಲ್ಲೂ ಕೂಡ. ಇವೆಲ್ಲವನ್ನು ನಿಮ್ಗೆ ಹೇಳಿದ್ನಲ್ಲ, ಒಂದು PDF format ಮಾಡಿ ನಿಮಗೆ ಎಲ್ಲವನ್ನು ಟೆಲಿಗ್ರಾಮ್ನಲ್ಲಿ ಹಾಕ್ತೀನಿ, ಅಲ್ಲಿ ನೀಟಾಗಿ ಓದ್ಕೊಳ್ಬೋದು. ನೋಡಿ ಇಲ್ಲಿ ನಗರ ಪರಿಹಾರ ಭತ್ಯೆ, ಸಾಮೂಹಿಕ ವಿಮಾ ಯೋಜನೆಯ ಮಾಸಿಕ ವಂತಿಗೆ, ಪ್ರಭಾರ ಭತ್ಯೆ, ನಿಯೋಜನೆ ಭತ್ಯೆ ಅಥವಾ ಅನ್ಯ ಸೇವೆ ಭತ್ಯೆ, ವೈದ್ಯಕೀಯ ಭತ್ಯೆ, ಹೊರರಾಜ್ಯ ಭತ್ಯೆ, ವಿಶೇಷ ಚೇತನ ಮಕ್ಕಳ ಶೈಕ್ಷಣಿಕ ಭತ್ಯೆ, ರಜಾ ಪ್ರಯಾಣ ರಿಯಾಯಿತಿ, ಸೊ LTC ಅಂತಾರೆ ಅದನ್ನು. ಅದ್ಮುಟ್ಟ ನೋಡಿ ಇಲ್ಲಿ ಮಾತೃತ್ವ ರಜೆ ಅಂತ ಇದೆ. ಇಲ್ಲಿ ಎಲ್ಲವನ್ನು ಕೂಡ ಎಲ್ಲದರಲ್ಲಿ ಶೇಡ್ ಮಾಡಿದ್ದಾರೆ. ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ, ಸೊ ಇಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ಸ್ ಅಂತ ಇದೆ ಎಲ್ಲವನ್ನು PDF ಮಾಡಿ ನಾನು ಶೇರ್ ಮಾಡ್ತೀನಿ. ಹಾಗಾಗಿ ಸೊ 7th pay ಕಮಿಷನ್ಗೆ ಸಂಬಂಧಪಟ್ಟಂಥ ಶಿಫಾರಸುಗಳ ಜಾರಿಗೆ ಸಂಬಂಧಪಟ್ಟ ಹಾಗೆ ಆಗಸ್ಟ್ ಮಾಹೆಯಲ್ಲಿ ಅದನ್ನು ನಾವು ಜಾರಿಗೆ ತರ್ತೀವಿ ಅಂತ ಈಗ ಖಚಿತವಾಗಿ ಹೇಳಿದರೆ ಅಂತಕ್ಕಂಥ ಇಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ಸ್ ಪ್ರೊವೈಡ್ ಆಗ್ತಾ ಇದೆ. ಸೊ ಹಾಗಾಗಿ ಮತ್ತೊಂದು ಸಚಿವ ಸಂಪುಟ ಸಭೆ ಜುಲೈ 15ನೇ ತಾರೀಕಿದೆ. ಅದಾದ ನಂತರದಲ್ಲಿ ಅವರು ಆದೇಶವನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾದು ನೋಡಬೇಕು, ಎಲ್ಲರ ಚಿತ್ತವೂ ಕೂಡ ಅಲ್ಲಿದೆ ಈಗ. ಸೊ let's see, ನೋಡೋಣ ಏನೆಲ್ಲ ಸಾಧ್ಯತೆಗಳಾಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.